ಅಲ್ಲಪ್ಪ, ಅವ್ರು ಹೇಳ್ತಾರಂತ ನೀ ಕೇಳ್ತಿಲ್ಲಪ್ಪ. ಈಗ ನನ್ನ ಮಗಳು ಅವನು ಪ್ರೀತಿ ಮಾಡಿದ್ರು ನಾನೇನ್ ಅವ್ನ್ ಕೊಡೋದಲ್ಲಪ್ಪ. ನಾ ಬೇಕಾದ್ರೆ ನನ್ನ ಮಗಳನ್ನ ಹಾಳ್ ಬೈ ತಳ್ತೀನಿ ಹೊರತು ನಾನಂತೂ ಯಾವ್ದು ಕಾರಣಕ್ಕೂ ಕೊಡಲ್ಲ.
ನೋಡಪ್ಪ ತಮ್ಮ, ನೀನು ನಿಂದು ಯೋಚನೆ ಮಾಡಕತ್ತಿದೆ. ಹುಡುಗರು ಇನ್ನೂ ಸಣ್ಣವದವು, ಬಾಳೆ ಬದುಕಬೇಕಾಗಿರೋರು ಅವರು. ನೋಡು, ಅವರು ಇಷ್ಟಪಟ್ಟಾರ ಮದುವೆ ಮಾಡಿದ್ರೆ ಚಂದಾಗ ಬಾಳೆ ಮಾಡ್ಕೊಂಡು ಹೊಕ್ಕಾರ. ಈಗ ಇದ್ ಕಾಲದ ಮಕ್ಕಳದು ಗೊತ್ತತಲ್ಲಪ್ಪ ನಿನಗೆ. ಆತಪ್ಪ, ನಾವು ಹೋಗ್ಬಿಡ್ತೀವಿ ಅಂತ ಹೇಳ್ತೀವಲ್ಲ, ನಿನ್ನ ಮಗಳು ಒಮ್ಮೆ ಕರ್ಸು, ಕರ್ಸಿ ಕೇಳು.
ಈಗ ನಾನ್ ಕರಿಸ್ ಕೇಳಿದ್ರ ಆಕೇನ್ರ ಇಲ್ಲ ಅಂದ್ಲಂದ್ರ ನೀವು ಸುಮ್ನೆ ಹೋಗ್ಬೇಕ್ ನೋಡ್ರಿ ಅಮ್ಮಾರ, ಹೇಳಕತ್ತೀನ್ರಿ. ಇನ್ನೊಂದ್ಸರಿ ನೀವೇನಾರ ನಮ್ಮ ಮನಿ ಹತ್ರ ಬಂದು ಹೆಣ್ಣು ಅದು ಇದು ನಮ್ ಸಂಬಂಧ ಬೆಳೆಸ್ಬೇಕು ಇಂಥವೆಲ್ಲ ಮಾತಾಡ್ತಕ್ಕದಲ್ರಿ, ಇದಾ ಕೊನೆ ಆಗ್ಬೇಕ್ರಿ.
ಆತಪ್ಪ ತಮ್ಮ, ಕರ್ಸರ ಕರ್ಸು ನಿನ್ನ ಮಗಳನ್ನ.
ಬೇರೂಪಾ, ಬೇರೂಪಾ.
ಅಪ್ಪ.
ಹಾಯ್ ರೂಪಾ.
ಆಯ್.
ರೂಪಾ, ಈಗ ಮಾಲಿಂಗಾಜರ್ ಹೇಳಕತ್ತಾರ ನೀನು ಅವ್ರ ಮೊಮ್ಮಗಳನ್ನ ಪ್ರೀತಿ ಮಾಡಕತ್ತಿ ಅಂತ 4 ವರ್ಷದಿಂದ. ನಿಮ್ ಕಾಲೇಜ್ನಾಗೇನ ಅವ ಲೆಕ್ಚರ್ ಕೆಲಸ ಮಾಡ್ತಾನಂತ, ಹೌದನ? ನೀನ್ ಅವನು ಪ್ರೀತಿ ಮಾಡಕ್ ಹತ್ತಿರೋದ್ ಖರೇನ?
ಅಪ್ಪ, ಇಲ್ಲಪ್ಪ, ನಾನು ಯಾರನ್ನ ಪ್ರೀತಿ ಮಾಡಕತ್ತಿಲ್ಲಪ್ಪ. ಅವರು ನಮ್ಮ ಕಾಲೇಜಿನಾಗ ಲೆಕ್ಚರ್ ಇರೋದೇನ ಖರೆ, ಆದ್ರೆ ನಾನು ಪ್ರೀತಿ ಗೀತಿ ಮಾಡಕತ್ತಿಲ್ಲಪ್ಪ.
ಆತಲ್ಲ, ಇನ್ ಆತಲ್ರಿ ಅಮ್ಮರ, ಇನ್ ಹೊಂಡ್ರಿ. ಇನ್ನ ನನ್ನ ಮಗಳು ಹೇಳಿದ್ಲಲ್ರಿ, ಖಡಾ ಖಂಡಿತವಾಗಿ ಹೇಳಿದ್ಲಲ್ಲ ಮಕ್ಕಕ್ ಕೊಡ್ದಂಗ. ಇನ್ ಆತಲ್ರಿ, ನಡ್ರಿ.
ಯಾಕೆ ರೂಪಾ ಹಿಂಗೆ ಸುಳ್ಳು ಹೇಳಕತ್ತಿ? ರೂಪಾ, ನೀ ಇಲ್ದ ಕರೆನ ಬದುಕದಿಲ್ಲ ನಾನು, ಸತ್ತು ಹೋಗ್ಬಿಡ್ತೀನಿ ನಾನು. ರೂಪಾ, ಹೆಂಗೆಂಗೋ ಕಷ್ಟಪಟ್ಟು ನಮ್ಮ ಮನೆಗೆ ಒಪ್ಸಿನ್ ರೂಪಾ, ನಮ್ಮ ಮನೆಯವರು ಒಪ್ಪೇ ರೂಪಾ. ಹಿಂಗೆ ಇಂಥ ಟೈಮ್ನ ನೀ ಹಾಳು ಮಾಡ್ಬೇಡ ರೂಪಾ ಎಲ್ಲಾನು. ನಾನು ನಿನ್ ಜೊತೆಗೆ ಇರ್ತೀನಿ ರೂಪಾ. ರೂಪಾ, ಕೈ ಹಿಡಿ ರೂಪಾ.
ಇನ್ ಆತಲ್ಲಪ್ಪ, ನನ್ನ ಮೊಮ್ಮಗಳು ಹೇಳಿದ್ಮ್ಯಾಗು ಇನ್ನೇನು, ನೀವ್ ಹೇಳಿದ್ರಿಲ್ಲ ಒಮ್ಮೆ ಹೇಳಿ ಹಾಕಿ ಮುಗಿಸ್ಬಿಡ್ತೀವಿ ನಾವ್ ಅಂತಂದು, ಮತ್ತೇನಪ್ಪ ನೀ ಗೋಗರಿ ಅದು? ಏನಾಕಿ ಪ್ರೀತಿ ಮಾಡಿಲ್ಲ ಅಂದ್ರೂ ನೀನ್ ಬಲವಂತವಾಗಿ ಪ್ರೀತಿ ಮಾಡಿಸ್ಕೊಡ್ತೀಯ ಹ್ಯಾಂಗ್ ನೀನು? ಇನ್ ಆತ್ ನಡ್ರಿ ನೀವು.
ರೂಪಾ, ನನ್ನ ಮೇಲೆ ಆಣೆ ರೂಪಾ, ನೀ ಕರೆ ಹೇಳಲೇಬೇಕು ರೂಪಾ. ನೀನೇನಾರಿ ಕರೆ ಹೇಳಿಲ್ಲ ಅಂದ್ರೆ ನಿಮ್ಮ ತಂದೆ ಮೇಲೆ ಆಣೆ.
ಸಂತೋಷ್, ನಮ್ಮ ಅಪ್ಪನ ಮೇಲೆ ಯಾಕೆ ಆಣೆ ಇಡಕತ್ತೀರಿ ನೀವು? ಓಳಾಯ್ತನ್ರಿ, ಓಳಾಯ್ತನ್ರಿ ಮೊದ್ಲು.
ನನ್ನ ಮೇಲೆ ಆಣೆ ಇಟ್ಟಾಗ ನಿಂಗೇನು ಆಗ್ಲಿಲ್ಲ ಅಲ್ಲ? ಆ ನಿಮ್ಮ ಅಪ್ಪನ ಮೇಲೆ ಆಣೆ ಇಟ್ಕೊಳ್ಳೆ ನಿನಗೆ ನಾಡ್ತಲ್ಲ. ಈಗ ನಿನಗೆ ನೀನು ಮೋಸ ಮಾಡಿ, ನಮ್ಮ ಪ್ರೀತಿಗೆ ಮೋಸ ಮಾಡಿ, ನಿಮ್ಮ ಅಪ್ಪಗೂ ಮೋಸ ಮಾಡ್ದಂಗ ಅದು. ರೂಪಾ, ನಿಜ ಹೇಳು. ನೀ ನಿಜ ಹೇಳೋವರೆಗೂ ನಾನು ಆಣೆ ತೆಗಿಯಲ್ಲ.
ಮಗಳ, ತಲೆ ಕೆಡ್ಸ್ಕೊಬೇಡ. ಯಾ ಆಣೆ ಪ್ರಮಾಣ ಈಗಿನ ಕಾಲದಾಗ ಏನೂ ನಡೆಯಲ್ಲ, ಅವೆಲ್ಲ ಸುಳ್ಳು. ನಡಿ ಒಳಗ್ ನಡಿ, ಸಾಕು. ನಡಿಯವ್ವ, ಒಳ ನಡಿ.
ಹ್ಞೂ ಹ್ಞೂ ಅಜ್ಜ, ಹ್ಞೂ ಅಪ್ಪ.
ಇದೇನಿದು, ಈ ಹುಡುಗಿ ಏನಾರಪ್ಪ ಹೆದರಿ ಹೂನನ್ ಹೊಲ್ದಲ್ಲ, ಏನ್ ಮಾಡ್ಬೇಕೀಗ? ಏಯ್ ಏಯ್.
ಅಜ್ಜ.
ಹೊಂಟಾಳಾಕಿ, ಇನ್ನು ಯಾ ಜಮ್ದಾಗೂ ನಿಂಗ್ ಮದ್ವೆ ಆಗಲ್ಲ ನೋಡು. ಈಗ ಹೋದ್ಲಂದ್ರ ಅವರಪ್ಪ ಆತು, ಏನಾರ ಮಾಡಿ ನಿಂದ್ರಸಕಿನ.
ರೂಪಾ, ನೀ ಒಂದ್ ಹೆಜ್ಜೆ ಮುಂದಿಟ್ರ ನಿಮ್ಮ ಮನ್ಯಾಗನ, ಇಲ್ಲೇ ನಿಮ್ಮ ಮನ್ಯಾಗನ ನಾನು ಕುತ್ತಿಗೆ ಚಾಕು ಚುಚ್ಕೊಂಡು ಸತ್ತು ಬಿಡ್ತೀನಿ ನೋಡು.
ನೀ ಹೋಗುವ ಒಳಗ, ನಾವ್ ಮುಂದಲ್ ನೋಡ್ಕೋತೀವಿ. ನೀ ಹೋಗ್ ರೂಪಾ. ನಡಿ ರೂಪಾ, ಒಳಗ್ ನಡಿ.
ಅಪ್ಪ, ಅಪ್ಪ, ಅದು
ಆಮೇಲೆ ಮಾತಾಡೋಣ, ನಡಿ ಒಳಗ. ಬಸಣ್ಣ, ಒಂದ್ ನಿಮಿಷ ತಡಿ. ನಿನ್ ಮಗಳು ಏನ ಮಾತಾಡಕತ್ತಾಳ. ಆಕಿ ನಿಜವಾಗ್ಲೂ ನನ್ನ ಮಗನ ಪ್ರೀತಿ ಮಾಡಿದ್ರ, ಆಕಿ ಪ್ರೀತಿ ಸತ್ಯ ಅನ್ನೋದಾದ್ರ ಆಕಿ ಪ್ರೀತಿ ಗೆದ್ದ ಗೆಲ್ಲುತ್ತ. ನಾವು ಅವರಿಬ್ರು ಪ್ರೀತಿಗೋಸ್ಕರ ನಮ್ ದ್ವೇಷ ಮರೆತು ನಿನ್ ಮನಿವರೆಗೂ ಬಂದ್ ನಿಂತೀವಿ. ನಿನ್ ಮನಿಗೆ ಹೆಣ್ ಕೇಳಕ ಭಿಕ್ಷಕ್ರು ಬಂದ್ ನಿಂತಂಗ್ ನಿಂತೀವಿ ನಾವು. ಸ್ವಲ್ಪ ಅರ್ಥ ಮಾಡ್ಕೋ. ನಿಂದ್ರು, ನಿನ್ ಮಗಳನ್ನ ಮಾತಾಡಕ್ ಕೊಡು.
ರೂಪಾ, ನಿಮ್ಮಪ್ಪ ನಿಮ್ಮ ಅಜ್ಜ ಒಪ್ಲಿಲ್ಲ ಅಂದ್ರೂ ನಮ್ಮ ಮನೆಗೆ ಒಪ್ಪ್ಯಾರ. ನಿನ್ನನ್ನು ಕರ್ಕೊಂಡೋಗಿ ನಾನು ತಾಳಿ ಕಟ್ತೀನಿ. ಬಲವಂತ ಏನೂ ಇಲ್ಲ ರೂಪಾ. ನಾನು ನಿಜವಾಗ್ಲೂ ನೀ ನನ್ನ ಪ್ರೀತಿ ಮಾಡಿದ್ದ ನಿಜ ಆದ್ರ, ನನ್ನ ಮೇಲೆ ನಿನಗೆ ಒಂದಿಷ್ಟರ ಕಾಳಜಿ ಪ್ರೀತಿ ಇತ್ತಂದ್ರ ಧೈರ್ಯವಾಗಿ ಸತ್ಯ ಹೇಳು. ನೀ ಏನು ತಪ್ಪು ಮಾಡಿಲ್ಲ ಅನ್ನೋದಾದ್ರೆ ನೀ ಸತ್ಯ ಹೇಳ್ತಿ, ಹೇಳು.
ಒಳಗ್ ಹೋಗು.
ಅಪ್ಪ, ನಾ ಸಂತೋಷನ್ ಪ್ರೀತಿ ಮಾಡಿದ್ ನಿಜ ಅಪ್ಪ. ನಾ ಸಂತೋಷನ್ ಈಗಲೂ ಪ್ರೀತಿ ಮಾಡಕತ್ತೀನಿ. ನಾವಿಬ್ರು ಮದುವೆ ಆಗ್ಬೇಕಂತ ಅನ್ಕೊಂಡಿದ್ವಿ. ಆದ್ರೆ ನಂಗ ಮೈನರ್ ಅನ್ನ ಕಾರಣಕ್ಕೆ ನಾನು ನಿಮ್ ಮುಂದೆ ಏನು ವಿಷಯ ಹೇಳಿರ್ಲಿಲ್ಲ ಅಪ್ಪ. ಈಗ ಮನೆವರೆಗೂ ಬಂದಾರ. ನಾನು ಮದುವೆ ಅಂತ ಆದ್ರದು.
ರೂಪಾ!
ಅಪ್ಪ.
ಬಿಡು ಬಸಣ್ಣ, ಸುಮ್ನಿರು. ಬೆಳೆದ ಮಕ್ಕಳ ಮೇಲೆ ಯಾವತ್ತೂ ಕೈ ಮಾಡ್ಬೇಡ ಬಸಣ್ಣ, ಸುಮ್ನಿರು. ನಾವ ಸರಿತ್ನಂಗ್ ಬೆಳೆಸಿಲ್ಲ ಮಕ್ಕಳನ್ನ, ಅವ್ರ ಮ್ಯಾಗ ಕೈ ಮಾಡೋದ್ರಾಗ ಅರ್ಥ ಇಲ್ಲ. ನಿನ್ನ ಮಗ ಹಂಗ, ಆಕಿ ಪ್ರೇಮವ ಹಿಂಗ, ಈಕಿದೊಂಥರ. ನಾವ್ಯಾರೇನು ಮಾಡೋಕ್ಕಾಗಲ್ಲ. ಎಲ್ಲರೂ ರೆಕ್ಕೆ ಬಲ್ತಿರೋ ಹಕ್ಕಿಗಳು ಬಿಡ. ಹೊಡೆಯೋದು ಬಡಿಯೋದು ಮಾಡೋದ್ರಿಂದ ಇನ್ನೂ ಅವರು ಮಂಡಕ್ಕರ ಹೊರತು ಬುದ್ಧಿಯಂತ್ರು ಬರೋದಿಲ್ಲ. ಅಲ್ಲಪ್ಪ, ಈಗೇನೀಗ ರವಿದಾತಲ್ ಹಂಗಾನ ಏನಾರ ಆಗುಲ್ದಕ ನಾವು ದೊಡ್ಡರಾಗ ನಾವು ಅಡ್ಜಸ್ಟ್ ಮಾಡ್ಕೋಬೇಕಂತ ಅಕ್ಕಿನಂತ್ರು ಮನೆ ಬಿಟ್ಕೊಂಡ್ವಿ ಕಾವ್ಯವನ್ನ. ಅದು ಹುಡುಗಿ ಚಲೋ ಇತ್ತು, ಬಿಟ್ಕೊಂಡ್ವಿ. ಇವ್ರು ಚಲೋ ಅದಾರನಪ್ಪ, ಇವ್ರು ಇಡೀ ಊರ್ನ ಹಾಳು ಮಾಡ್ಯಾರ. ಇವ್ರು ನಮ್ಮ ಅಂತನ ಹಾಳು ಮಾಡಲ್ಲ ಅಂತ ತಿಳ್ಕೊಂಡಿಯಾ? ಏನ್ ಏನ್ ಎಲ್ಲ ಪ್ಲಾನ್ ಹಾಕೊಂಡ್ ಬಂದಾರನ್ನ ತಂದಿ ಮಕ್ಳು. ನಮ್ದು ನಮ್ಮ ಮನಿನ ಮುಳುಗಿಸ್ಬೇಕಂತ ಬಂದಾರ ಏನ? ಅಪ್ಪ ಬ್ಯಾಡಪ್ಪ, ಹೇಳದ್ ಕೇಳು. ಆಕಿಗೆ ಬುದ್ಧಿ ಹೇಳಿದ್ರ ತಿಳ್ಕೊತಾಳ, ಬ್ಯಾಡ. ಆತಪ್ಪ ಬಸಣ್ಣ, ಆತು. ನಿನಗ್ ನಮ್ಮ ಮ್ಯಾಲೆ ದ್ವೇಷ ಬಹಳ ಐತಿ. ನನಗ ನನ್ನ ಮೊಮ್ಮಗ ಹೇಳಿದ್ದು ಕರೆನ ಸುಳ್ಳ ಅನ್ನೋದು ಗೊತ್ತಾಗಬೇಕಾಗಿತ್ತು. ತಲೆ ಕೆಡಿಸ್ಕೊಳೋದಿಲ್ಲ ನೋಡು, ವಿಚಾರ ಮಾಡಿ ಹೇಳು. ನಾವಂತೂ ರೆಡಿ ಇದೀವಿ. ನೀ ಯಾವಾಗರ ಬಾ, ಯಾವಾಗರ ಬಂದು ನನ್ನ ನನ್ನ ಮಗಳು ನಿಮ್ಮ ಮಗನ್ ಮೊಮ್ಮಗ ಕೊಡ್ತೀನಿ ಅಂತ ಯಾವಾಗಂದ್ರೂ ನಾವು ತಯಾರಿರ್ತೀವಿ, ನಾವು ಬರ್ತೀವಿ. ಬರ್ರಿ ಹೋಗೋಣ. ಪ್ರಶಾಂತ, ಸಂತೋಷ, ಬರ್ರಿ ಹೋಗೋಣ. ಏ ಬಾ ರುದ್ರಿ.
ಹ್ಞೂ, ಬಂದಿನ್ರಿ.
ದೊಡ್ಡ ಬಸಣ್ಣರ ನೋಡ್ರಿ, ನೀವಂತರೂ ದೊಡ್ಡರದಿರಿ. ಮಕ್ಕಳು ಏನ ತಪ್ಪು ಮಾಡಿದ್ರು ತಿದ್ದಿ ಬುದ್ಧಿ ಹೇಳೋದ್ ನಿಮ್ದ ಕೆಲಸ. ನೋಡ್ರಿ, ನಮಸ್ಕಾರ ರೀ. ನಾವಿನ್ ಹೋಗಿ ಬರ್ತೀವಿ. ಬಹಳ ಚಲೋ ಗೌರವ ಕೊಟ್ರಿ. ಮನಿಗ್ ಬಂದಾರನ ಕುಂದ್ರಂತನೂ ಅನ್ಲಾರ್ದ ಇಷ್ಟೊತ್ತು ನಿಂದ್ರಿಸಿ ಮಾತಾಡ್ಸಿದ್ದಕ್ಕ ಬಹಳ ಧನ್ಯವಾದಗಳು ರೀ. ಬರ್ತೀವಿ. ಸವಿತಾ, ಸವಿತಾ, ಇಷ್ಟು ದೊಡ್ಡರಾದ್ರೂ ಒಂದ್ ದಿನಕ್ಕೂ ನಾನು ನಿನ್ನ ಕೈ ಮಾಡಿದ್ದಿಲ್ಲ ಮಗಳ. ಇವತ್ ನೀ ನನ್ನ ಮಗಳು ಅನ್ಸ್ಕೊಳಕ ಲಾಯಕ್ಕಿಲ್ಲ ನೀನು. ನನ್ನ ಕಣ್ ಮುಂದೆ ನಿಂದ್ರಬೇಡ. ಎಲ್ಲದ ನಿಮ್ಮವ್ ಎಲ್ಲ ಹಾಳಾಗ್ ಹೋಗ್ಯಾಳ. ಮಕ್ಳು ಏನ್ ಮಾಡ್ತಿರ್ತಾರ ಅಂತ ನೋಡಕ್ ಆಗ್ದಿರಷ್ಟು ಈ ಮನಿ ಹೆಣ್ಮಕ್ಳೆಲ್ಲರೂ ಕೆಟ್ಟ ಕೆರ ಹಿಡಿದು ಬಿಟ್ಟಾರ. ನಮ್ ಕರ್ಮಕ್ಕ ಹೋಗಿಲ್ಲಿಂದ, ಇಲ್ಲಿಂದ ಹೋಗು.
ಅಪ್ಪ, ನನ್ ತಪ್ಪಾಗೈತಪ್ಪ, ನನಗೆ ಕ್ಷಮಿಸ್ಬಿಡಪ್ಪ ಅಪ್ಪ.
ಅಪ್ಪ, ನಂಗೆ ನಿಜವಾಗ್ಲೂ ಸಂತೋಷ ಇಲ್ದ ಇರಕ್ಕಾಗಲ್ಲಪ್ಪ. ನಾನು ಅವ್ನ್ ನಿಜವಾಗ್ಲೂ ಸತ್ಯವಾಗ್ಲೂ ನಾನು ಅವ್ನ ಭಾಳ ಪ್ರೀತಿ ಮಾಡ್ತೀನಪ್ಪ. ಅದನ್ನ ಎಷ್ಟು ಪ್ರೀತಿ ಮಾಡ್ತೀನಿ ಅದ್ರದ್ದು 40 100ರಷ್ಟು, 40 ಅಲ್ರಿ ಸವಿತಾ ಅವ್ರೆ, 100ರಷ್ಟು ನಾನು ಪ್ರೀತಿ ಮಾಡ್ತೀನಪ್ಪ, 100ರಷ್ಟು ಪ್ರೀತಿ ಮಾಡ್ತೀನಿ. ಏನಾತ? ಯಾಕ್ರಿ ಈಕೆ ಕಳಕತ್ತಾಳ ಅಪ್ಪನ ಕಾಲಿಗೆ ಬಿದ್ದ? ಏನಾತ? ಯಾಕ್ರಿ ಈಕೆ ಹಿಂಗ್ ಕಾಲಿಗೆ ಬಿದ್ದಾಳ ನಿಮಗ? ರೂಪಾ, ಏನಾತ್ ರೂಪಾ? ಎದಕ್ ನಿಮ್ಮ ಅಪ್ಪನ ಕಾಲಿಗೆ ಬಿದ್ದಿ? ಏನ್ ಮಾಡಿ ನೀನು? ಎದಕ್ ಅಳಕತ್ತಿದಿ ರೀ? ಏನ್ರಿ ಆತ?
ನನ್ನೇನ್ ಕೇಳ್ತಿದಿ? ಆ ನಾವು ಗಂಡಸರು ಮನ್ಯಾಗಿರೋದಿಲ್ಲ, ನೀನ್ ಹೇಳು. ಏನು ನೀವು ಮನ್ಯಾಗಿರೋರು ಯಾರು ಹೆಂಗಸರು ಸರಿ ಇಲ್ಲನ? ಆ ಒಬ್ರಾದ್ಮ್ಯಾಗ ಒಬ್ರು, ಒಬ್ರಾದ್ಮ್ಯಾಗ ಒಬ್ರು ನನಗ್ ಎರಡು ಮಕ್ಳುನು ಹಳ್ಳ ಹಿಡಿದ್ಬಿಟ್ವಲ್ಲ. ಆ ಏನ್ ಏನ್ ಕಳ್ಸಿಲ್ಲ ನೀನು ಸಂಸ್ಕಾರನ? ಅಥವಾ ನಾನ ತಂದೆಯಾಗಿ ನನಗ ಏನು ತಂದೆ ಕರ್ತವ್ಯ ನಿಭಾಯಿಸಕ್ಕಾಗಿಲ್ಲ? ಏನು ನನ್ನ ಮಕ್ಕಳ ಸರಿ ಹುಟ್ಟಿಲ್ಲ? ಏನಿದು?
ಅಲ್ಲ, ಏನಾತಂತಾರ ಹೇಳ್ರಿ, ಯಾಕೆ ಅಳಕತ್ತಾಳ? ನನಗ ಅರ್ಥ ಆಕತ್ತೈತಿ.
ಮದುವೆ ಆಗಿ 28 ವರ್ಷ ಆದ್ರೂ ನಾನಿನ್ನು ಒಂದಿನಕ್ಕೂ ನಿನ್ನ ಮ್ಯಾಗ್ ಕೈ ಮಾಡಿಲ್ಲ ಸವಿತಾ. ಇವತ್ತು ನಾನು ನಿನ್ನ ಮ್ಯಾಗ್ ಕೈ ಮಾಡಂಗ್ ಮಾಡ್ಬೇಡ. ನನ್ನ ಮಗಳಿಗೋಗ್ಲಿ ನನ್ನ ಮಗನಿಗಾಗ್ಲಿ ಒಂದಿನಕ್ಕೂ ನಾನ್ ಜೋರ್ ದನಿಯಾಗ ಸಮೇತ ಗದ್ರಿಸ್ತಾವಲ್ಲ. ಅಂತಾದ್ರಾಗ ನನ್ನ ಮಗಳನ್ನ ಇವತ್ತು ಹೊಡ್ದಿನಿ ಅಂದ್ರ ನನ್ನ ಮಗಳಿಗಲ್ಲ, ಮಾಲಿಂಗಯ್ಯನ ಮನಿ ಸೊಸಿಗೆ ಸೊಸಿಗೆ ಹೊಡ್ದಿನಿ ನಾನು ಇವತ್ತು. ಲೇ, ಸಮಾಧಾನ ಮಾಡ್ಕೊಲೇ ಬಸಣ್ಣ, ಯಾಕೆ ಹಂಗ ಇದು ಮಾಡ್ತಿದಿ?
ಏನ್ ಹೇಳಕತ್ತೀರಿ ನೀವು? ಏನಾತ?
ಮನ್ಯಾಗರ ಇರ್ತೀರಿ ನೀವು, ಮನ್ಯಾಗರ ಇರ್ತೀರಿ ನೀವು.
ರೀ, ಮ್ಯಾಲ್ಗಿ ಮೇಲೆ ನಾವೆಲ್ಲ ಸೊಂಡ್ಗಿ ಹಾಕಕತ್ತಿದ್ದೀವ್ರಿ, ಹಂಗಾಗಿ ನಮಗ್ ಗೊತ್ತಾಗಿಲ್ಲ ಇಲ್ಲಿ ಕೆಳಗೆ ಏನಾತು, ಯಾರು ಬಂದಿದ್ರಂತೇಳಿ. ಏನಾತು?
ಮಾಲಿಂಗನ್ ಪೂರ್ತಿ ಕುಟುಂಬದ ಜೊತೆಗೆ ಬಂದಿದ್ದ. ನಮ್ಮ ರೂಪವನ್ನ ಅವನ್ ಯಾಣೆ ಮಗ್ಗ ತಗೊಳಕ ಕೇಳಾಕ ಮದ್ವಿಗೆ. ಇವ್ರಿಬ್ರು ಏನ 4 ವರ್ಷದಿಂದವ, 4 ವರ್ಷದಿಂದಲೇ ಸವಿತಾ ನಿನ್ನ ಮಗಳು ಅವ ಪ್ರೀತಿ ಮಾಡಕತ್ತಾರಂತ. ಪ್ರೀತಿನ ನೀನೇನ್ ಮನ್ಯಾಗ ಏನ್ ಎದಕ್ಕಿರ್ತೀರಿ ನೀವು? ಆ ಮನ್ಯಾಗ ಎದಕ್ಕಿರ್ತೀರಿ ನೀವು? ಮಕ್ಳು ಮರಿ ಏನ್ ಮಾಡ್ತಾರ ನೋಡಕ್ಕಾಗಲ್ಲ ನಿಮಗ.
ರೀ, ಈಗಿನ ಕಾಲದಾರ ನಿಮಗ್ ಗೊತ್ತೈತಲ್ರಿ, ಸಾಲಿಗಂತ ಹೋಗ್ತಾರ, ನಮಗೇನ್ ಗೊತ್ತಾಗತ್ತೆ ಹೇಳ್ರಿ. ಅವ ಈಕಿ ಸಾಲ್ಯಾಗ ಮಾಸ್ತರ್ ಇದ್ದಿವ, ಒಂದ್ ಮಂದಿದ್ಲು ಈಕಿ ಹಿಂಗಂತಂದ. ಆದ್ರ ಹಂಗಿಲ್ವೇ, ಚಲೋ ಅದನ, ಅವ್ರ ಅಜ್ಜ ಅವ್ರಪ್ಪ ಇದ್ದಂಗಿಲ್ಲ ಅಂದಿದ್ಲು ಬಿಡಿ ಈಕಿ. ಅವಾಗ ಅರ್ಥ ಮಾಡ್ಕೋಬೇಕಿತ್ರಿ ನಾನು, ಅವಾಗ ಅರ್ಥ ಮಾಡ್ಕೋಬೇಕಿತ್ತು. 40 ಸರಿ ಹೇಳ್ತಿದ್ಲು, ಒಳ್ಳೆ ವದನ ಮಾಸ್ತರ, ಒಳ್ಳೆ ವದನ ಮಾಸ್ತರ ಅಂತಿದ್ಲು. ನನಗ ಅರ್ಥ ಆದಂಗ ಹೋಗ್ಬಿಡ್ತ್ರಿ, ನನಗ ಅರ್ಥ ಆದಂಗ ಹೋಗ್ಬಿಡ್ತು. ಇವ ನೋಡಿದ್ರ ರವಿ ಹಿಂಗ್ ಮಾಡ್ಯಾನ, ಈಕಿ ನೋಡಿದ್ರ ಹಿಂಗ್ ಮಾಡ್ಯಾಳ. ಹೆಂಗ್ ಮಾಡ್ಬೇಕೀಗ ನಾವು? ಆ ಏನ್ ಎಲ್ಲರೂ ಸೇರಿ ತಲಿ ತಗ್ಸ ಅಂತ ಕೆಲಸ ಮಾಡಕ್ ಹತ್ರಲ್ಲ, ಏನ್ ಮಾಡ್ಬೇಕಾತೀಗ ನಾವು? ಯಪ್ಪ, ಇದು ಎಲ್ಲಿಗೆ ಹೋಗಿ ಮುಟ್ಟುತ್ತೋ ಏನು ಭಗವಂತನೇ, ಇದನ್ನ ಎಲ್ಲಿಗೆ ಹೋಗಿ ಮುಟ್ಟಿಸ್ತಾರೋ ಏನು. ಲೇ ಎದ್ದಾಳ ಮ್ಯಾಕ, ಎದ್ದಾಳ ಅಂದೆ ನಾ ನಿನಗ. ರೂಪಾ ಎದ್ದಾಳು.